ನವೋದಯ ಒಂಬತ್ತನೇ ತರಗತಿ 2026ರ ಪ್ರವೇಶಕ್ಕಾಗಿ ಅರ್ಜಿಯನ್ನು ಸಲ್ಲಿಸಲು ಎಂಟನೆಯ ತರಗತಿಯ ವಿದ್ಯಾರ್ಥಿಗಳು ಯಾರು ಅರ್ಹರು? ಇದರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನೀಡಲಿದ್ದೇನೆ. ಆದ್ದರಿಂದ ಆತ್ಮೀಯರೇ, ನಮ್ಮ ಯೂಟ್ಯೂಬ್ ಚಾನಲ್ ವಿಕಾಸ್ ನವೋದಯ ಕ್ಲಾಸಸ್ಸನ್ನು ಕೂಡಲೇ ಸಬ್ಸ್ಕ್ರೈಬ್ ಮಾಡಿರಿ, ಬೆಲ್ ಬಟನ್ ಮೇಲೆ ಒತ್ತಿ ಆಲನ್ನು ಸೆಲೆಕ್ಟ್ ಮಾಡಿರಿ. ತಪ್ಪದೇ ಈ ವಿಡಿಯೋವನ್ನು ನಿಮ್ಮ ವಾಟ್ಸಪ್ ಮತ್ತು ಫೇಸ್ಬುಕ್ ಗುಂಪುಗಳಲ್ಲಿ ಶೇರ್ ಮಾಡಿರಿ. ವಸತಿ ಶಾಲೆಗಳ ಮಾಹಿತಿ ಮತ್ತು ನಿಮ್ಮ ಮಕ್ಕಳ ಉಜ್ವಲ ಭವಿಷ್ಯಕ್ಕಾಗಿ ವಾಟ್ಸಪ್ ಗುಂಪನ್ನು ತಂದಿರುತ್ತೇವೆ. ಇದರ ಲಿಂಕನ್ನು ನಮ್ಮ ಕಮೆಂಟ್ ಬಾಕ್ಸಿನಲ್ಲಿ ನೀಡಿರುತ್ತೇವೆ. ಕೂಡಲೇ ಜಾಯ್ನ್ ಆಗಿರಿ. ಯಾರು ಅರ್ಹರು? ಒಂದನೆಯದಾಗಿ, ಪ್ರಸ್ತುತ ಶೈಕ್ಷಣಿಕ ಸಾಲು ಅಂದರೆ 2025-26ರಲ್ಲಿ ಎಂಟನೆಯ ತರಗತಿಯನ್ನು ಸರ್ಕಾರಿ ಅಥವಾ ಸರ್ಕಾರದಿಂದ ಮಾನ್ಯತಾ ಪಡೆದ ಶಾಲೆಗಳಲ್ಲಿ ವ್ಯಾಸಂಗ ಮಾಡುತ್ತಿರಬೇಕು. ಅರ್ಜಿ ಸಲ್ಲಿಸಲು ಬಯಸುವ ಅಭ್ಯರ್ಥಿಗಳು ಸಂಬಂಧಿಸಿದ ಜಿಲ್ಲೆಯ ಮೂಲ ನಿವಾಸಿಗಳಾಗಿರಬೇಕು. ಸಂಬಂಧಿಸಿದ ಜಿಲ್ಲೆಯ ಮೂಲ ನಿವಾಸಿಗಳಾಗಿರಬೇಕು. ಮೂರನೆಯದಾಗಿ, ಅಭ್ಯರ್ಥಿಗಳ ವಾಸವಾಗಿರುವ ಜಿಲ್ಲೆ ಮತ್ತು ಎಂಟನೇ ತರಗತಿಯನ್ನು ಓದುತ್ತಿರುವ ಜಿಲ್ಲೆ ಒಂದೇ ಆಗಿರಬೇಕು. ನಾಲ್ಕನೆಯದಾಗಿ, ಅಭ್ಯರ್ಥಿಯ ಜನ್ಮ ದಿನಾಂಕವು 1ನೇ ಮೇ 2011ರಿಂದ 31ನೇ ಜುಲೈ 2013ರ ಮಧ್ಯೆ ಇರಬೇಕು. ಅಭ್ಯರ್ಥಿಯು ಈ 1ನೇ ಮೇ ಮತ್ತು 31ನೇ ಜುಲೈದಂದು ಜನಿಸಿದರೂ ಸಹ ಅರ್ಜಿ ಸಲ್ಲಿಸಲು ಅರ್ಹರು. ಆತ್ಮೀಯ ಪಾಲಕರೇ, ಆನ್ಲೈನ್ ಕ್ಲಾಸಸ್ಸನ್ನು ತಂದಿರುತ್ತೇವೆ ನವೋದಯ ಪ್ರವೇಶ ಪರೀಕ್ಷೆಗಾಗಿ. ಏಳನೇ ಮತ್ತು ಎಂಟನೇ ತರಗತಿಯ ವಿದ್ಯಾರ್ಥಿಗಳಿಗೆ ಆನ್ಲೈನ್ ಕ್ಲಾಸಿನ ಸಮಯ ಮುಂಜಾನೆ 6ರಿಂದ 7 ಗಂಟೆಗೆ. ಈ ಆನ್ಲೈನ್ ತರಗತಿಗಳನ್ನು ನಮ್ಮದೇ ಆದ ಆ್ಯಪ್ ಪ್ಲೇಸ್ಟೋರಿನಲ್ಲಿ ಲಭ್ಯ ವಿಕಾಸ್ ನವೋದಯ ಸೈನಿಕ್ ಕ್ಲಾಸಸ್ನಲ್ಲಿ ತೆಗೆದುಕೊಳ್ಳುತ್ತೇವೆ. ಆನ್ಲೈನ್ ತರಗತಿಗಳಿಗಾಗಿ ಕೂಡಲೇ ಸಂಪರ್ಕಿಸಿ ನಮ್ಮ ಮೊಬೈಲ್ ಸಂಖ್ಯೆ 8884811496ಗೆ. ಆರನೆಯದಾಗಿ, ನವೋದಯ ವಿದ್ಯಾಲಯ ಸಮಿತಿಯು ಪ್ರವೇಶವನ್ನು ಖಚಿತಪಡಿಸಲು ಮೊದಲು ಅಭ್ಯರ್ಥಿಯ ಸಲ್ಲಿಸಿದ ಜನ್ಮ ಪ್ರಮಾಣ ಪತ್ರದ ಬಗ್ಗೆ ಯಾವುದೇ ಸಂದೇಹ ಉಂಟಾದರೆ ಅಭ್ಯರ್ಥಿಯ ವಯಸ್ಸನ್ನು ದೃಢೀಕರಿಸಲು ವೈದ್ಯಕೀಯ ಮಂಡಳಿಗೆ ಕಳಿಸುವ ಹಕ್ಕನ್ನು ಕಾಯ್ದಿರಿಸಿದೆ. ಅಂದರೆ ಅಭ್ಯರ್ಥಿಯ ಜನ್ಮ ದಿನಾಂಕದಲ್ಲಿ ವ್ಯತ್ಯಾಸ ಕಂಡು ಬಂದಲ್ಲಿ ನವೋದಯ ವಿದ್ಯಾಲಯವು ಇದನ್ನು ವೈದ್ಯಕೀಯ ಮಂಡಳಿಗೆ ಕಳಿಸುತ್ತದೆ. ವೈದ್ಯಕೀಯ ಮಂಡಳಿಯು ನಿರ್ಧಾರವು ಅಂತಿಮ ಮತ್ತು ಎಲ್ಲರಿಗೂ ಅನ್ವಯವಾಗುತ್ತದೆ. ಮುಂದೆ ನೋಡೋಣ ಆತ್ಮೀಯರೇ, ನಾವು ತಿಳಿಸಿದ ಹಾಗೆ ಏಳು ಮತ್ತು ಎಂಟನೆಯ ತರಗತಿಗೆ ನವೋದಯ ಆನ್ಲೈನ್ ಕ್ಲಾಸಸ್ ನಮ್ಮದೇ ಆದ ಆ್ಯಪಿನಲ್ಲಿ. ಕೂಡಲೇ ಸಂಪರ್ಕಿಸಿ ನಮ್ಮ ಮೊಬೈಲ್ ಸಂಖ್ಯೆ 8884811496ಗೆ.
ಏಳನೆಯದಾಗಿ, ವಿದ್ಯಾರ್ಥಿಯ ತಂದೆಯ ಮತ್ತು ವಿದ್ಯಾರ್ಥಿಯ ನಿವೇಶನ ಪತ್ರವು ವಿದ್ಯಾರ್ಥಿಯ ಓದುತ್ತಿರುವ ಜಿಲ್ಲೆಯದ್ದೇ ಆಗಿರಬೇಕು. ಎಂಟನೆಯದಾಗಿ, ವಿದ್ಯಾರ್ಥಿಯು OBC ಪಂಗಡಕ್ಕೆ ಸೇರಿದರೆ ಅವರ ಜಾತಿಯು ಕೇಂದ್ರ ಸರ್ಕಾರದ ಗೆಜೆಟಿನಲ್ಲಿ ಸೇರ್ಪಡೆಯಾಗಿರಬೇಕು. ಒಂಬತ್ತನೆಯದಾಗಿ, ವಿದ್ಯಾರ್ಥಿಯು ಗ್ರಾಮೀಣ ಮೀಸಲಾತಿಯನ್ನು ಪಡೆಯಲು ಎಂಟನೆಯ ತರಗತಿಯನ್ನು ಗ್ರಾಮೀಣ ಭಾಗದಲ್ಲಿರುವ ಶಾಲೆಯಲ್ಲಿ ಓದುತ್ತಿರಬೇಕು. ಆತ್ಮೀಯ ಪಾಲಕರೇ, ನಿಮ್ಮ ಮಗುವಿನ ಅರ್ಜಿಯನ್ನು ನಾವು ಹಾಕಿಕೊಡುತ್ತೇವೆ. ನೀವು ಸೂಕ್ತ ದಾಖಲಾತಿಗಳನ್ನು ನಮ್ಮ ವಾಟ್ಸಪ್ ನಂಬರಾದ 8884811496ಗೆ ಕಳಿಸಿದರೆ. ಆನ್ಲೈನ್ ತರಗತಿಗಳು 7 ಮತ್ತು 8ನೆಯ ತರಗತಿಗೆ ಮುಂಜಾನೆ 6ರಿಂದ 7 ಗಂಟೆಗೆ ವಿಕ್ಟರಿ ನವೋದಯ ಬ್ಯಾಚ್ ನಮ್ಮದೇ ಆದ ಆ್ಯಪ್ ಪ್ಲೇಸ್ಟೋರಿನಲ್ಲಿ ಲಭ್ಯ. ವಿಕಾಸ್ ನವೋದಯ ಸೈನಿಕ್ ಕ್ಲಾಸಸ್. ಕೂಡಲೇ ಸಂಪರ್ಕಿಸಿ ಆನ್ಲೈನ್ ಕ್ಲಾಸಿಗಾಗಿ 8884811496ಗೆ. ಧನ್ಯವಾದಗಳು.